ಪಿಪಿಲನ ಕಣ್ಣಿನ ನೋಟಕ್ಕೆ ಮಹಾಸಮುದ್ರದಂತೆ. ಆ ದೇವತೆಗಳಿಗೆ ಆ ಪರಶಿವನು ಮಹಾತ್ಮನು, ನನಗಲ್ಲ. ಸತ್ರಯಾಗ. <laughs> ದೇವತೆಗಳು <laughs> ಸತ್ರಯಾಗವೆಂದರೇನು, ದೇವತೆಗಳೆಂದರೇನು? ಕಾಮಕ್ಕೆ ಕಣ್ಣೆರಡು, ತಲೆಯೊಂದು ಸಾಲದೆಂದು ಒಂದು ಹೆಣ್ಣನ್ನು ನೋಡಲು ಅನೇಕ ಕಣ್ಣುಗಳನ್ನು ಹೊಂದಿ ನಾಲ್ಕು ತಲೆಗಳನ್ನು ಧರಿಸಿರುವ ಆ ಹಳೇ ದಿನದ ವೈದಿಕ ಬ್ರಹ್ಮದೇವ. <laughs> ಇನ್ನು ತೆರೆಯ ಮರೆಯಲ್ಲಿ ಅಡಗಿರುವ ವೇಷಾಂಗನೆಯಂತೆ ಯಾವಾಗಲೂ ಕ್ಷೀರ ಸಮುದ್ರದಲ್ಲಿ ಜಡತ್ವದಿಂದ ಮಲಗಿರುವ ಆ ವಿಷ್ಣು ದೇವ. ಇನ್ನು ಇವರುಗಳೆಲ್ಲರೂ ಸೇರಿ ಸತ್ರಯಾಗದಲ್ಲಿ ಭಾಗವಹಿಸಿಕೊಂಡು ಹೋಗುವರಂತೆ. ತನ್ನ ಹೆಂಡತಿಯನ್ನು ಮೆಚ್ಚಿಸಲು ಸಾವಿರಾರು ಭುಜಗಳನ್ನು ಹೊಂದಿ ಯಾವಾಗಲೂ ಕೈಲಾಸದಲ್ಲಿ ತಕಥೈ ಧಿಮಿಥೈ ಎಂದು ನಾಟ್ಯವಾಡುತ್ತಿರುವ ಆ ಪರಶಿವನನ್ನು ಅಗ್ರ ಪೂಜೆಗೆ ಕರೆದುಕೊಂಡು ಹೋಗುವರಂತೆ. ಆ ಪರಶಿವನಿಗೆ ಹಣೆಯಲ್ಲಿ ಕಣ್ಣುಂಟು, ನನಗೆ <laughs> ಪಾದದಲ್ಲಿ ಕಣ್ಣುಂಟು. ಆ ಪರಶಿವನು ನನಗೆ ಸರಿ ಸಮಾನವಾದವನು. ಅದರಲ್ಲಿಯೂ ನನಗೆ ಹೆಚ್ಚಿನ ಅಧಿಕಾರ ಉಂಟು. ಇನ್ನು ಈ ವಿಷ್ಣುವನ್ನು ವಿವೇಕಿಸಿ ನೋಡಿದರೆ ಆತನು ನನಗೆ ಎರಡನೆಯ ಮೂರ್ತಿಯಾಗುವನು. ಬ್ರಹ್ಮನು ಸಾಮಾನ್ಯ ವೇಷಧಾರಿಯಾದ ಹಳೇ ದಿನದ ಪುರೋಹಿತ. ಇನ್ನು ದಕ್ಷ ಬ್ರಹ್ಮ, ಜಾಲ ಬ್ರಹ್ಮ, ದಧೀಚಿ ಬ್ರಹ್ಮ ಇವರುಗಳೆಲ್ಲರೂ ನನಗೆ ಮುಂತಾದವರು ಶಿಷ್ಯರು. ಒಂದು ವೇಳೆ ದಕ್ಷ ಬ್ರಹ್ಮನೇನಾದರೂ ಅಲ್ಲಿಗೆ ಹೊರಟರೆ ನನಗೂ ಅಲ್ಲಿಗೆ ಹೋಗುವ ಸಮಯ ಉಂಟು. ಇದೇನಿದು? ಈ ದಿನ ನನ್ನ ಮನಸ್ಸು ಚಂಚಲವಾಗಿ ತೋರಿ ಬರುತ್ತಿರುವುದಲ್ಲ. ಇದು ಈ ಶಿಲಾತಲ್ಪದ ಮೇಲೆ ಕ್ಷಣಕಾಲ ಮಲಗಿ ವಿಶ್ರಮಿಸಿಕೊಳ್ಳುವೆನು.
ರಜತಾದ್ರಿವಾಸ ರಮ್ಯ ಕಾಂಬುಜ ಬೃಘು ನಂದನವೋ, ರಜತಾದ್ರಿವಾಸ ರಮ್ಯ ಕಾಂಬುಜ ಬೃಘು ನಂದನವೋ ಅಗ್ರ ಪೂಜಾ ಹರನೇ ಬಾರೈ. ಅಗ್ರ ಪೂಜಾ ಹರನೇ ಬಾರೈ, ಅಗ್ರ ಪೂಜಾ ಹರನೇ ಬಾರೈ, ಅಗ್ರ ಪೂಜಾ ಹರನೇ ಬಾರೈ. ಭೃಗು ಮೌಲಿ ಗರ್ಭವನ್ನು ತೋರುತ್ತೆಂತು ರಜತಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವೋ.
ಭೃಗುಮೌಳಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ. ನಾರಾಯಣ. ಭೃಗುಮೌಳಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ ಲೀಲಾ ಮೇಘ ಶ್ಯಾಮ ನೋಡೈ. ಲೀಲಾ ಮೇಘ ಶ್ಯಾಮ ನೋಡೈ. ನಿಜ ಗರ್ವ ಕನಕ ತೋರ್ಪದು ಭೃಗುಮೌಳಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ.
ನಿಜ ಯೋಗ ಭಾಗ್ಯದಿಂದ ನಾಗಭೂಷಣನ ಯಾಗ ಭಾಗ್ಯವನ್ನು ಕರುಣಿಸುನೆ. ನಿಜ ಯೋಗ ಭಾಗ್ಯದಿಂದ ನಾಗಭೂಷಣನ ಯಾಗ ಭಾಗ್ಯವನ್ನು ಕರುಣಿಸುನೆ. ಶೃಂಗಧರ ಭೃಂಗಿವರ ಗಂಗಾಧರ ಲೀಲಾಕರ, ಶೃಂಗಧರ ಭೃಂಗಿವರ ಗಂಗಾಧರ ಲೀಲಾಕರ, ರಜತಾದ್ರಿವಾಸ ರಮ್ಯ ಕಾಂಬುದ ಭೃಗು ನಂದನವೋ.
ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ. ನಾರಾಯಣ.
ಭೂಮೀಶ್ವರ.
ನಿಜ ಭಕ್ತನಾದವರ ವಿಷ್ಣು ನೀನು ನಿಜ ಭಕ್ತಿಗಾಗಿ ನಾ ಮನವೊಲಿದೆ. ಚಕ್ರಧರ ಭಕ್ತಿವರ ಶಕ್ತಿಧರ ಭಕ್ತಿವರ, ಚಕ್ರಧರ ಭಕ್ತಿವರ ಶಕ್ತಿವರ ಭಕ್ತಿವರ. ಭೃಗುಮೌಳಿ ನೇತ್ರ ರಮ್ಯ ಕಾಂಬುದ ಯೋಗಿ ಚರಣದಲ್ಲಿ, ಯೋಗಿ ಚರಣದಲ್ಲಿ. ನಾರಾಯಣ, ಅಲ್ಲಿ ನೋಡು, ಈ ವನ ಮಧ್ಯದ ಒಂದು ದಟ್ಟವಾದ ವೃಕ್ಷದಡಿಯಲ್ಲಿ ಯಾವಳೋ ಓರ್ವ ಗಂಧರ್ವ ಸುಂದರಿಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಮಂಗಳ ಸ್ನಾನ ಮಾಡಿ ತನ್ನ ಕೆದರಿದ ಕೇಶ ರಾಶಿಯನ್ನು ಒಣಗಿಸಲು ಸುಗ ಭೂಗರ್ಭದ ಮೇಲೆ ಮಲಗಿರುವಳೋ ಏನೋ ಎಂಬಂತೆ ಅರ್ಧ ಶರೀರವು ಮಾತ್ರ ಕಾಣುತ್ತಿರುವುದು. ಹತ್ತ ನೋಡುವುದು ಚಿರಸೇನ, ಯಾವುದೋ ಒಂದು ಜಿಂಕೆಯು ಅಲ್ಲಿ ಕಾಣುತ್ತಿರುವ ಸರೋವರದಲ್ಲಿ ಮಿಂದು ಈಜಾಡಿ ತನ್ನ ತುನು ತಾಪವನ್ನು ಸಹಿಸಲಾರದೆ.